ಹಾಗೆ ಎಲ್ಲರಿಗೂ ಬೆಳಗ್ಗೆ ಶುಭೋದಯಗಳು. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನನ್ನ ಮನೆಗೆ ಏನೆಲ್ಲ ಕೆಲಸ ಮಾಡ್ತೀನಿ ಅಂತ, ಬೆಳಗ್ಗೆ ಟಿಫನ್ಗೆ ನಾಷ್ಟ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಬೆಳ ಬೆಳಗ್ಗೆ ಎದ್ದು ಮನೆ ಬಾಗಿಲೆಲ್ಲ ತೊಳೆದ್ಬಿಟ್ಟು ಮಿಷಿನ್ಗೆ ಬಟ್ಟೆಗಳು ಹಾಕಿದ್ದೆ. ಆ ಬಟ್ಟೆಗಳನ್ನ ಎತ್ಕೊಂಡೋಗಿ ಮೇಲೆ ಒಣಗಿ ಹಾಕಿಬಿಟ್ಟು ಬಂದೆ. ಮೇಲೆಲ್ಲ ಒಣಗಾಕಿದ್ದೀನಿ ನೋಡಿರಿ. ಒಣಗಾಕಿದ್ದಾದಮೇಲೆ ಬಂದು ರಷ್ಟು ಅನ್ನಕ್ಕೆ ತೊಳೆದಿಕ್ಕನ ಅಂತ ತೊಳೆದಿಕ್ದೆ. ಅನ್ನಕ್ಕೊಂದು ಕಡೆ ತೊಳೆದಿಕ್ಬಿಟ್ಟು ಇದು ಕಾಪಿ ರೋಸ್ಟ್ ಇಕ್ಕೊಂಡೆ, ಒಂದು ಕಡೆ ಕಾಪಿ ಇಕ್ದೆ. ಹಂಗೆ ಇನ್ನೊಂದು ಕಡೆ ಟೊಮೊಟೊ ಸಾರಕ್ಕೆ ಬೇಕಾಗಿರೋದು ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಬೋಲು ಚೆಂದಾಗಿರ್ತದೆ ಟೊಮೊಟೊ ಸಾರು. ಟೊಮೊಟೊ ಎಲ್ಲರ ಮನೆಗಳಾಗೂ ಇರ್ತದೆ. ಟೊಮೊಟೊ ಸಾರಕ್ಕೆ ಏನೇನು ಬೇಕು ನೋಡೋಣ. ನೋಡ್ರಿ, ಕಿಚನ್ ಎಲ್ಲ ರೆಡಿ ಅದೇ. ಸಾಮಾನುಗಳೆಲ್ಲ ರಾತ್ರಿನೇ ತೊಳೆದಿಕ್ಕೊಂಡಿದ್ದೆ. ಒಂದೊಂದು ನಾಲ್ಕು ಟೊಮೊಟೊ ತಗೊತೀನಿ, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಒಂದು ಐದಾರು ಬೆಳ್ಳುಳ್ಳಿ, ಆಮೇಲೆ ನಾಟಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅದನ್ನು ರಷ್ಟು ಬೇಯಿಸ್ಕೋಬೇಕು ಸಣ್ಣದಾಗಿ. ಸಣ್ಣದಾಗಿ ಬೇಯಿಸ್ಕೊಂಡು ರುಬ್ಕೊಳ್ಳೋದು ಅದನ್ನ. ಅದಕ್ಕೆ ಒಗ್ಗರಣೆಗೆ ಏನು ಬೇಕು ಹಾಕ್ಯಣನ. ನೋಡಿರಿ, ಬೆಳಗ್ಗೆ ಎದ್ದು ಬಂದ ತಕ್ಷಣ ಕಿಟಕಿ ಬಾಗಿಲು ತೆಗಿಬೇಕು, ಇಲ್ಲಾಂದರೆ ಅದರೊಳಗೆ ಗ್ಯಾಸ್ ಗೀಸ್ ಇದಾಗಿದ್ದರೆ ರಸ್ಟ್ ಪ್ರಾಬ್ಲಮ್ ಆಗ್ತದೆ. ಕಿಟಕಿ ಬಾಗಿಲು ತೆಗೆದ್ಬಿಟ್ರೆ ಅಷ್ಟೊತ್ತೊಂದು ಐದು ನಿಮಿಷ ಬಿಟ್ಬಿಟ್ಟು ಆಮೇಲೆ ಏನಿದ್ರು ಕೆಲ್ಸಗಳು ಮಾಡ್ಕೊಬೇಕು. ಒಗ್ಗರಣೆಗೆಲ್ಲ ರೆಡಿ ಅದೇ. ಟೊಮಾಟೊ ಬೆಂದದೆ, ಅದು ರುಬ್ಕೊಂಡು ಕಲ್ಸ್ಕೊಳೋಣ. ರುಬ್ಕೊಂಡು ಕಲಿಸ್ಕೊಂಡು ಚಂದಾಗಿ ಕಾದ್ಮೇಲೆ ಅನ್ನನೂ ರೆಡಿ ಅದೇ. ಚಂದಾಗಿ ಕಾಸ್ಕೊಂಡು ಅದು ರಷ್ಟು ರುಬ್ಕೊಂಡಾಕ ರಷ್ಟು ಕೊಬ್ಬರಿ ಹಾಕ್ಕೊಂಡ್ರೆ ಬಲು ಚೆಂದಾಗಿರ್ತದೆ. ಒಗ್ಗರಣೆಗೆ ಬೆಳ್ಳುಳ್ಳಿ, ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ರೊಟ್ಟಿ, ಜೀರಿಗೆ ಎಲ್ಲ ಹಾಕ್ಕೊಂಡ್ರೆ ತಿಂದು ನೋಡಿರಿ ಮನೆಗೆ. ನೋಡ್ರಿ, ರೆಡಿ ಅದೇ. ನಮ್ಮ ಹುಡುಗಿ ಅಂದಂಗೆ ಬಾಕ್ಸ್ ಕಟ್ಟಕ್ಕೆ ಇದನ್ನೇ ಹಾಕಿದ್ದೆ. ಅವರು ಇನ್ನು ಇಬ್ಬರು ಹುಡುಗರು ನಮ್ಗೆ ಇದು ಬೇಡ ಅದು ಬೇಡ ಅಂದರು. ಆವಾಗ ಸುಟ್ಟಿಟ್ಲು, ನಮ್ಮ ಕಡೆ ಎಲ್ಲ ಸುಟ್ಟಿಟ್ಲು ಅಂತಾರೆ, ಪುಟ್ಟು ಅಂತಾರೆ, ಆಮೇಲೆ ಕ ಹಂಗಂತಾರೆ. ಅದಕ್ಕೆ ಚಟ್ನಿ ಮಾಡೋಣ ಅಂತ ಮಾಡಿದ್ದೆ. ಅದು ಕೂಡ ಒಬ್ಬೊಬ್ಬರು ಒಂದೊಂದು ಕೇಳ್ತಾರೆ ನಾಷ್ಟಕ್ಕೆ, ಒಂದೊಂದು ಒಂದೊಂದೇ ರೆಡಿ ಮಾಡಬೇಕು. ಟೀ ರಸ್ಕು ಕುಡ್ದ್ಬಿಡೋಣ, ಟೀ ಕುಡ್ದ್ಬಿಟ್ಟು ರಸ್ಕ್ ತಿನ್ಬಿಡೋಣ ಅಂತ ತಿನ್ಕೊಂಡೆ. ಆಮೇಲೆ ಹಂಗೆ ನೋಡ್ರಿ ಸುಟ್ಟಿಟ್ಲಿಗೆ ಹಾಕಿದ್ದೀನಿ. ಸುಟ್ಟಿಟ್ಲಿಗೆ ಹಾಕಿ ಹಂಗೆ ಚಟ್ನಿ ಒಂದು ಕಡೆ ಹಾಕ್ಕೊಂಡೆ. ಚಟ್ನಿ ಹಾಕ್ಕೊಂಡು ಹಂಗೇನೆ ಟಿಫನ್ಗಳಿಗೆ ರೆಡಿ ಮಾಡ್ಕೊಂಡೆ. ಎಲ್ಲ ನಾಷ್ಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಆಗದೆ ಎಲ್ಲ ಒಂದು ಕಡೆ ರೆಡಿ ಆಗದೆ. ಒಬ್ಬೊಬ್ರಿಗೆ ಒಂದೊಂದು ಬೇಕು, ಅನ್ನ ಬೇಕು. ನಮ್ಮ ಮನೆಯಾಗ ಬೆಂಚಿ ಮ ಕುಟ್ಟಿಗಳ್ಗೆ ಅನ್ನ ಬೇಕು, ಮೊಸರನ್ನ ಬೇಕು, ಮತ್ತು ಅವುಗಳಿಗೆ ಬೇಕು ಎಲ್ಲ ರೆಡಿ ಮಾಡಿ ಇಕ್ಬಿಟ್ಟು ಎಲ್ರಿಗೂ ರೆಡಿ ಮಾಡಿಬಿಟ್ಟು ನೋಡ್ರಿ ಅಮ್ಮ ಕುಟ್ಟಿ ಬುಜ್ಜಿ ಕುಟ್ಟಿನ ಇಬ್ಬರನ್ನೂ ತೊಳಿತಾ ಇದ್ದೀನಿ, ಸ್ನಾನ ಮಾಡಿಸ್ತಾ ಇದ್ದೀನಿ ಬಿಸಿನೀರಾಗ. ಬಿಸಿನೀರು ಸ್ನಾನನೇ ಅವ್ರಿಗೆ. ಎರಡು ಡ್ರೈಯರ್ ಕೆಟ್ಟೋಗದೆ, ಬಿಸಿಲಾಗಿ ಆರಿಸ್ಬೇಕು ನೋಡ್ರಿ. ತೊಳಿತಾ ಇದ್ದೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಅಂಗಡಿಗೆ ಹೋಗ್ಬೇಕು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗದೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಮ್ಮ ಹೆಣ್ಮಕ್ಳು ಯಾವಾಗೂ ಕಷ್ಟಪಟ್ಟು ಕೆಲಸ ಮಾಡೋದಂದರೆ ಹೆಣ್ಮಕ್ಳು ಫಸ್ಟು. ಹೆಣ್ಮಕ್ಳಿಗೆ ಯಾರೆಲ್ಲ ಸಪೋರ್ಟ್ ಮಾಡ್ತೀರೋ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ವೀಡಿಯೋ ನೋಡ್ತೀರೋ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಾಗ ಸಿಕ್ಕಣ. ಬಲೆ ಇಷ್ಟ ಇವ್ರಕ. ಬಚ್ಚಲಾಗ ಬಿರ್ ನೀರು ಬಿಟ್ಟರೆ ಸಾಕು, ಇಬ್ಬರು ಹೋಗಿ ಬಚ್ಚಲಾಗ ಕೂತ್ಕೊಂತಾರೆ. ಸ್ನಾನ ಮಾಡ್ಸೋ ಗಂಟ ಈಚೆಗೆ ಬರಲ್ಲ. ನೋಡ್ರಿ ಸ್ನಾನ ಏನು ಚಂದಾಗಿ ಮಾಡಿಸ್ಕೊಂತವ್ರೆ. ಈ ಶಾಂಪೂನಿಂಕ ಸ್ನಾನ ಮಾಡಿದ್ರೆ ಅವ್ರ ಟಿಕ್ಸ್ ಎಲ್ಲ ಬೀಳಲ್ಲ, ಏನುಗಳು ಎಲ್ಲ ಬೀಳಲ್ಲ.